ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ.
KSOU Muktavani.
Doctor Lakshmi ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಯಾವಾಗ ಆರಂಭ ಆಯಿತು?
ಸರ್, ಸಾವಿರದ ಒಂಬೈನೂರ ತೊಂಬತ್ತಾರು ಜೂನ್ ಒಂದರಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು ಸರ್.
ಯಾವ ಉದ್ದೇಶಕ್ಕಾಗಿ ಇದನ್ನು ಸ್ಥಾಪನೆ ಮಾಡಲಾಯಿತು ಮೇಡಮ್?
ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಎನ್ನುವ ಧ್ಯೇಯದೊಂದಿಗೆ, ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರೆಯಬೇಕು ಅನ್ನುವ ಒಂದು ಧ್ಯೇಯದೊಂದಿಗೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು ದೂರ ಶಿಕ್ಷಣ ಕ್ರಮದಲ್ಲಿ ಸರ್.
ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ,
ಉನ್ನತ ಶಿಕ್ಷಣ ಎಲ್ಲೆಡೆ, ಪ್ರತಿ ಮನೆ ಮನೆಗೂ ಶಿಕ್ಷಣ, ಎಲ್ಲರೂ ವಿದ್ಯಾವಂತರಾಗಬೇಕು. ಯಾರ್ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಅದರಲ್ಲೂ ಹೈಯರ್ ಎಜುಕೇಷನ್ ಉನ್ನತ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಅವರಿಗೆ ಈ ಶಿಕ್ಷಣ ದೊರೆಯಬೇಕು ಅನ್ನುವ ಒಂದು ಧ್ಯೇಯದೊಂದಿಗೆ ನಮ್ಮ ಘನ ಸರ್ಕಾರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತು ಸರ್.
ಮಾನ್ಯತೆ ಇದೆಯಾ?
ಮಾನ್ಯತೆ ಇದೆ ಸರ್. ಯು ಜಿ ಸಿಯಿಂದ ಮಾನ್ಯತೆ ಇದೆ, ನ್ಯಾಕ್ ಎ ಪ್ಲಸ್ ಬಂದಿದೆ ನಮಗೆ, ಚೊಲು ಬಿ ಬಂದಿದೆ, ಮತ್ತೆ ಏಕೈಕ ವಿಶ್ವವಿದ್ಯಾಲಯ ಎನ್ನುವ ಹೆಗ್ಗಳಿಕೆ ನಮಗಿದೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ.
ಪ್ರವೇಶಾತಿ ಯಾವಾಗಲಿಂದ ಆರಂಭವಾಗಿದೆ, ಎಲ್ಲಿ ತನಕ ನಡೆಯುತ್ತೆ?
ಪ್ರವೇಶಾತಿ ವರ್ಷದಲ್ಲಿ ಎರಡು ಸಲ ಪ್ರಾರಂಭ ಆಗುತ್ತೆ ಸರ್. ಒಂದು ಜಾನ್ವರಿ ಸೈಕಲ್ಲು, ಮತ್ತೊಂದು ಜುಲೈ ಸೈಕಲ್ಲು. ಈಗ ಜಾನ್ವರಿನಲ್ಲಿ ನಾವು ಪ್ರವೇಶಾತಿಯನ್ನು ಪ್ರಾರಂಭಿಸಿದ್ದೇವೆ. ಈಗಾಗಲೇ ಅಡ್ಮಿಷನ್ ನಡೀತಾ ಇದೆ. ವಿದ್ಯಾರ್ಥಿಗಳು ಸಾಕಷ್ಟು ಮಂದಿ ಈಗಾಗಲೇ ಎನ್ರೋಲ್ಮೆಂಟ್ ಆಗ್ತಾ ಇದ್ದಾರೆ. ಸೊ ನಮ್ಮ ವಿದ್ಯಾರ್ಥಿಗಳು ಜುಲೈ ಸೈಕಲ್ಲು ಇರೋದ್ರಿಂದ ಇನ್ನು ಮಾರ್ಚ್ ಎಂಡುವರೆಗೆ ನಾವು ಪ್ರವೇಶಾತಿಯನ್ನು ಎಕ್ಸ್ಟೆಂಡ್ ಮಾಡಿದ್ವಿ ಅಲ್ಲಿವರೆಗೂ. ಸೊ ಕೊನೆಗೆ ಮಾರ್ಚಲ್ಲಿ ತುಂಬ ಜನ ಅಡ್ಮಿಷನ್ ತಗೋತಾರೆ.
ಒಟ್ಟು ನಿಮ್ಮಲ್ಲಿ ಎಷ್ಟು ಶೈಕ್ಷಣಿಕ ಕಾರ್ಯಕ್ರಮಗಳಿದ್ದಾವೆ?
ಒಟ್ಟು ಅರವತ್ತೈದು ಎಲ್ಲ ನಮ್ಮದು ಪಿ ಜಿ ಪ್ರೋಗ್ರಾಮ್ ಮತ್ತೆ ಯು ಜಿ ಪ್ರೋಗ್ರಾಮ್ಗಳು ಮತ್ತೆ ಡಿಪ್ಲೊಮೊ ಕೋರ್ಸ್ಗಳು, ಸರ್ಟಿಫಿಕೇಟ್ ಕಾರ್ಯಕ್ರಮಗಳು ಎಲ್ಲವೂ ಸೇರಿ ಅರವತ್ತೈದು ಪ್ರೋಗ್ರಾಮ್ಗಳು ಒಟ್ಟು ನಮ್ಮಲ್ಲಿ ಈಗ ಪ್ರಸ್ತುತದಲ್ಲಿ ಇದಾವೆ ಸರ್.
ಈ ಸಂವಹನ ಕಾರ್ಯಕ್ರಮಗಳನ್ನು ಯಾವ ರೀತಿ ನಡೆಸ್ತೀರಿ?
ಈ ಕಾಂಟ್ಯಾಕ್ಟ್ ಪ್ರೋಗ್ರಾಮ್ ಅಂದ್ರೆ ನಮ್ಮ ಸಂಪರ್ಕ ಕಾರ್ಯಕ್ರಮಗಳನ್ನ, ಯು ಜಿ ಪ್ರೋಗ್ರಾಮ್ಗಳನ್ನ ಆಯಾಯ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಅಧ್ಯಯನ ಕೇಂದ್ರಗಳಿದಾವೆ, ಅಲ್ಲಿ ಸ್ಥಾಪನೆ ಮಾಡಿದ್ದೀವಿ ನಾವು. ಅಲ್ಲಿ ಸಂಪರ್ಕ ಕಾರ್ಯಕ್ರಮಗಳನ್ನ, ಯು ಜಿ ಪ್ರೋಗ್ರಾಮ್ಗಳನ್ನ ನಡೆಸ್ತೇವೆ. ಮತ್ತೆ ನಮ್ಮ ಪಿ ಜಿ ಕಾರ್ಯಕ್ರಮಗಳಿಗೆ ನಮ್ಮ ಅಧ್ಯಾಪಕರನ್ನೇ ಅಲ್ಲಿಗೆ ಕಳುಹಿಸಿ ಪ್ರತಿಯೊಂದು ಜಿಲ್ಲೆಗೂ ಸಹ ಅಲ್ಲಿ ಸಂಪರ್ಕ ಕಾರ್ಯಕ್ರಮಗಳನ್ನು ಮಾಡಿಸ್ತೇವೆ. ಜೊತೆಗೆ ಇಲ್ಲೂ ಸಹ ನೋಡಲ್ ಸೆಂಟರ್ ಅಂತ ಏನಿದೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಆವರಣದಲ್ಲಿ, ನಾವು ಇಲ್ಲೂ ಸಹ ಸಂಪರ್ಕ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತೆ ವೀಕೆಂಡ್ ಕೌನ್ಸಿಲಿಂಗ್ ಅಂತ ಮಾಡ್ತೇವೆ. ಎವ್ರಿ ಸ್ಯಾಟರ್ಡೆ ಸಂಡೇಸು ವಾರಾಂತ್ಯ ಪ್ರೋಗ್ರಾಮ್ಗಳು, ವಾರಾಂತ್ಯ ಕಾರ್ಯಕ್ರಮಗಳನ್ನು ನಾವು ವಿದ್ಯಾರ್ಥಿಗಳಿಗೋಸ್ಕರ ಮಾಡ್ತೇವೆ. ಅದರಲ್ಲೂ ರಜಾ ದಿನಗಳಲ್ಲಿ ಸ್ಯಾಟರ್ಡೆ ಸಂಡೇ ಅಂತ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಇದು ತಲುಪಲಿ ಅನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಮತ್ತೆ ನಮ್ಮ ವಿಶ್ವವಿದ್ಯಾಲಯ ಗುಣಾತ್ಮಕವಾದಂತಹ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಸಹ ಎಲ್ಲಾ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಾವು ನೋಡಿದಾಗ ಯಾವುದು ವಿದ್ಯಾರ್ಥಿಗಳಿಗೂ ಇದರಿಂದ ಅಂದ್ರೆ ಏನೋ ಒಂದು ಮಾಸ್ಟರ್ ಡಿಗ್ರಿ ಅಂತ ನಾವು ಕೊಡಲ್ಲ, ಅದಕ್ಕೆ ಗುಣಾತ್ಮಕವಾದಂತಹ ಶಿಕ್ಷಣವನ್ನ ನಾವು ಇಲ್ಲಿವರೆಗೂ ನೀಡ್ತಾ ಬಂದಿದ್ದೀವಿ ಸರ್. ಲಕ್ಷಾಂತರ ವಿದ್ಯಾರ್ಥಿಗಳು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭ ಆಗಿ ಇಲ್ಲಿಯವರೆಗೆ ಪ್ರತಿ ವರ್ಷ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ಹೊರಹೋಗ್ತಾ ಇದ್ದಾರೆ. ಅದರಲ್ಲೂ ಗ್ರಾಮಾಂತರ ಪ್ರದೇಶದಂತಹ ವಿದ್ಯಾರ್ಥಿಗಳು, ಜೊತೆಗೆ ಎಲ್ಲ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥವರು, ಅವರಿಗೆ ಈ ಒಂದು ಉನ್ನತ ಶಿಕ್ಷಣದಿಂದ ವಂಚಿತರಾಗಿರ್ತಾರೆ ಅಂತವರು, ಮತ್ತೆ ಈ ಮನೆಯಲ್ಲಿ ಇರ್ತಕ್ಕಂತಹ ಮಹಿಳೆಯರು, ಮತ್ತೆ ಡ್ರೈವರ್ಗಳಾಗಿರ್ಬೋದು, ಮತ್ತೆ ಕ್ಯಾಬ್ ಡ್ರೈವರ್ಗಳಾಗಿರ್ಬೋದು, ಎಲ್ಲರಿಗೂ ಸಹ ಶಿಕ್ಷಣದಿಂದ ಯಾರ್ಯಾರು ವಂಚಿತರಾಗಿದ್ದಾರೆ ಅವರು ನಮ್ಮಲ್ಲಿ ಒಂದು ಎನ್ರೋಲ್ ಮಾಡಿಕೊಂಡು ನಮ್ಮಲ್ಲಿ ಶಿಕ್ಷಣವನ್ನ ಪಡಿಬಹುದು. ಈವನ್ ಟ್ರಾನ್ಸ್ಜೆಂಡರ್, ತೃತೀಯ ಲಿಂಗ ಅವರು ಸಹ ಇವಾಗ ಪ್ರವೇಶಾತಿಯನ್ನ ಕಲ್ಪಿಸಿಕೊಟ್ಟಿದ್ದೀವಿ.
ಸಂಪರ್ಕ ಕಾರ್ಯಕ್ರಮಗಳ ವೈಶಿಷ್ಟ್ಯತೆ?
ಅದು ಸಂಪರ್ಕ ಕಾರ್ಯಕ್ರಮಗಳ ವೈಶಿಷ್ಟ್ಯತೆ ಅಂತಂದ್ರೆ ಬಹುಶಃ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಆ ಒಂದು ಸುಮಾರು ನೂರ ಮೂವತ್ತೈದು ನೂರ ಕಲಿಕಾರ್ಥಿ ಸಹಾಯ ಕೇಂದ್ರಗಳಿದಾವೆ. ಅಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕೆ ತಕ್ಕ ಹಾಗೆ ಹತ್ತು ದಿನಗಳ ಕಾಲ, ಒಂದು ವಾರಗಳ ಕಾಲ ಅವರಿಗೆ ಸಂಪರ್ಕ ಕಾರ್ಯಕ್ರಮನ ಮಾಡ್ತೀವಿ. ನುರಿತ ತಜ್ಞರಿಂದ ಅವರನ್ನ ಕರೆಸಿ ಆಯಾಯ ಸ್ಥಳದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಹಾಗಾಗಿ ಸಂಪರ್ಕ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಂದ್ಕೊಂಡಿರೋದು.
ಪಿ ಎಚ್ ಡಿ ಪ್ರೋಗ್ರಾಮ್ ಇದೆಯಾ?
ಇಪ್ಪತ್ತೈದು ಶಿಕ್ಷಣ ಕ್ರಮಗಳಲ್ಲಿ ಪಿ ಎಚ್ ಡಿ ಪ್ರೋಗ್ರಾಮ್ ಇದೆ. ಬಹುಶಃ ಎಲ್ಲಾ ವಿಷಯಗಳಲ್ಲೂ ಪಿ ಎಚ್ ಡಿ ಪ್ರೋಗ್ರಾಮ್ಗಳಿದಾವೆ. ಅದರಲ್ಲಿ ನಾವು ಆ ಪ್ರವೇಶಾತಿಯನ್ನ ನಾವು ಹೇಗೆ ಕೊಡ್ಬೋದು ಅಂತಂದ್ರೆ, ಈಗ ಕನ್ವೆನ್ಷನಲ್ ಯೂನಿವರ್ಸಿಟಿನಲ್ಲಿ ಹೇಗೆ ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಯೂನಿವರ್ಸಿಟಿಗಳಲ್ಲಿ ಈಗ ಮೈಸೂರು ವಿಶ್ವವಿದ್ಯಾಲಯ ಆಗಿರ್ಬೋದು, ಧಾರವಾಡ ವಿಶ್ವವಿದ್ಯಾಲಯ ಆಗಿರ್ಬೋದು, ಇತರೆ ವಿಶ್ವವಿದ್ಯಾಲಯಗಳಲ್ಲಿ ಯಾವ ರೀತಿಯಾದಂತಹ ಒಂದು ಶಿಕ್ಷಣ ಕ್ರಮವಿದೆ, ಪಿ ಎಚ್ ಡಿಗೆ ಯಾವ ರೀತಿ ಪ್ರವೇಶಾತಿಯನ್ನು ಪಡೀತಾರೆ, ಅದೇ ರೀತಿ ನಮ್ಮಲ್ಲೂ ಸಹ ಅಪ್ಲಿಕೇಶನ್ ಅನ್ನ ಕಾಲ್ ಮಾಡ್ತೇವೆ. ಕಾಲ್ ಮಾಡಿದ ತಕ್ಷಣ ಆ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾರೆ. ನಂತರ ಅವರಿಗೆ ಸಿಇಟಿಯನ್ನ ಮಾಡ್ತೀವಿ, ಎಂಟ್ರೆನ್ಸ್ ಟೆಸ್ಟ್ ಅನ್ನ.
ನಂತರ ಮೆರಿಟ್ ಆಧಾರದ ಮೇಲೆ ಅವರಿಗೆ ಕ್ಯಾಟಗರಿ ವೈಸು ನಾವೇನು ಯಾವ ರೀತಿಯಾದಂಥ ಒಂದು ನ್ಯಾಯವನ್ನು ದೊರಕಿಸ್ಬೋದು, ಪ್ಯೂರ್ಲಿ ಮೆರಿಟ್, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ಪಿ ಎಚ್ ಡಿ ಪ್ರೋಗ್ರಾಮ್ ತುಂಬಾ ಗುಣಾತ್ಮಕವಾಗಿರ್ತಕ್ಕಂಥ ಒಂದು ಪಿ ಎಚ್ ಡಿ ಪ್ರೋಗ್ರಾಮ್ಗಳನ್ನ ನಮ್ಮ ವಿಶ್ವವಿದ್ಯಾಲಯ ನೀಡ್ತಾ ಬಂದಿದೆ ಸರ್. ರೆಗ್ಯುಲರ್ಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ.
ಈಗ ಪಿ ಎಚ್ ಡಿಗೆ ಅಡ್ಮಿಷನ್ಗೆ ಕರೆದಿದ್ದೀರಾ?
ಹಾ ಹೌದು ಸರ್. ಎಲ್ಲ ಪ್ರೋಗ್ರಾಮ್ಗಳಿಗೂ ನಾವು ಪಿ ಎಚ್ ಡಿ ಪ್ರೋಗ್ರಾಮ್ಗಳಿಗೆ ಕೆಲವೊಂದು ಸಬ್ಜೆಕ್ಟ್ಗಳೆಲ್ಲ ಇವಾಗ ಅರ್ಜಿ ಆಹ್ವಾನಿಸಿದ್ದೀವಿ. ಅವರು ಮಾಸ್ಟರ್ ಡಿಗ್ರಿ ಆಗಿರಬೇಕು, ಅದರಲ್ಲಿ ಫಿಫ್ಟಿ ಫೈವ್ ಮಾರ್ಕ್ಸ್ ಇರಬೇಕು ಮಾಸ್ಟರ್ ಡಿಗ್ರಿನಲ್ಲಿ. ಮತ್ತೆ ಕೆಲವೊಬ್ಬರು ನೆಟ್ಟು ಸ್ಲೆಟ್ಟು ಆಗಿರುತ್ತೆ. ನೆಟ್ಟು ಸ್ಲೆಟ್ಟು ಆಗಿರೋರಿಗೆ ಈ ಒಂದು ಪ್ರವೇಶಾತಿಯಲ್ಲಿ ನಮ್ಮ ಒಂದು ಈ ಸಿಇಟಿ ಇಂದ ಎಕ್ಸಂಪ್ಷನ್ ಇರುತ್ತೆ. ಅಂತಹ ಎಲ್ಲಾ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಅನ್ನ ಪರಿಶೀಲಿಸಿ ನಾವು ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ ಅದನ್ನ ಫಸ್ಟ್ ಟೆಸ್ಟ್ ಮಾಡ್ತೀವಿ. ಮೊದಲು ಅವರಿಗೆ ಐವತ್ತು ಅಂಕಗಳನ್ನ ಪಡೆದಿದ್ದಾರಾ ಅಥವಾ ಐವತ್ತೈದು ಪರ್ಸೆಂಟ್ ಇದೆಯಾ ಮಾಸ್ಟರ್ ಡಿಗ್ರಿನಲ್ಲಿ, ಅದರ ಆಧಾರದ ಮೇಲೆ ಸಿಇಟಿಯನ್ನ ಮಾಡ್ತೀವಿ. ನಾವು ಅಪ್ಲಿಕೇಶನ್ ಅನ್ನು ಪರಿಶೀಲಿಸ್ತೀವಿ ಮೊದಲು, ಸ್ಕ್ರೂಟಿನಿಯನ್ನ ಮಾಡಿ ಆನಂತರ ವಿದ್ಯಾರ್ಥಿಗಳಿಗೆ ಎಂಟ್ರೆನ್ಸ್ ಟೆಸ್ಟ್ ಅನ್ನ ಇಟ್ಟು ಆನಂತರ ಅವರಿಗೆ ಒಂದು ಪ್ರವೇಶಾತಿಯನ್ನ ಕೊಡ್ತೇವೆ sir. U G C regulations ಪ್ರಕಾರನೇ ನಮ್ಮ ಒಂದು ಪಿ ಎಚ್ ಡಿ ಪ್ರೋಗ್ರಾಮ್ ನಡೀತಕ್ಕಂಥದ್ದು. ಮತ್ತೆ ನಾನು ಹೇಳಿದೆ ಯಾವಾಗಲೇ ತಮಗೆ, ಈ ಒಂದು ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳು ಏನಿದೆ ಅದಕ್ಕೆ ಸಮಾಂತರವಾಗಿ ಇದರಲ್ಲಿ ಯಾವುದೇ ಬೇ ಇದಿಲ್ಲ. ಅಂದ್ರೆ ಮಕ್ಕಳು ವಿದ್ಯಾರ್ಥಿಗಳು ಅದರಿಂದ ಓ ನಮಗೆ ದೂರ ಶಿಕ್ಷಣ ಕ್ರಮದಲ್ಲಿ ಪಿ ಎಚ್ ಡಿಯನ್ನ ಪಡ್ಕೊಳ್ತೀವಲ್ಲ ಅನ್ನೋದೇನಿಲ್ಲ. ಯು ಜಿ ಸಿ ಎರಡಕ್ಕೂ ಮಾನ್ಯತೆ ಕೊಟ್ಟಿರುತ್ತೆ, ರೆಗ್ಯುಲರ್ ಯೂನಿವರ್ಸಿಟಿಗೂ ಕೊಟ್ಟಿರುತ್ತೆ, ನಮ್ಮ ದೂರ ಶಿಕ್ಷಣ ಕ್ರಮದಲ್ಲೂ ಸಹ ಈ ಒಂದು ಪಿ ಎಚ್ ಡಿ ಪ್ರೋಗ್ರಾಮ್ಗೆ ಈಕ್ವಲ್ ಸರ್, ಏನು ವ್ಯತ್ಯಾಸ ಇಲ್ಲ.
ತಾವು ಹೇಳಕ್ ಪ್ರಯತ್ನ ಪಡ್ತಿರೋದು ಕೆ ಎಸ್ ಒ ಯುನಲ್ಲಿ ಪಿ ಎಚ್ ಡಿ ಪಡೆದ್ರು ಒಂದೇ, ಬೇರೆ ವಿಶ್ವವಿದ್ಯಾನಿಲಯದಲ್ಲಿ ಪಿ ಎಚ್ ಡಿ ಪಡೆದ್ರು ಒಂದೇ ಅಂತ, ಎರಡೂ ಕೂಡ ಸಮಾನ.
ಪಿ ಎಚ್ ಡಿ ಪಡೆದ್ರು ಒಂದೇ. ಹೌದು ಸರ್, ಒಂದೇ, ಎರಡಕ್ಕೂ ಯು ಜಿ ಸಿಯಿಂದ ಮಾನ್ಯತೆ ದೊರೆತಿರುತ್ತೆ.
ಒಳ್ಳೆಯದು ಡಾಕ್ಟರ್ ಎನ್ ಲಕ್ಷ್ಮಿ ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು, ನಮಸ್ಕಾರ.
Thank you sir, ಧನ್ಯವಾದಗಳು.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್,
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ,
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್,
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.